ಹೋರಾಟ ಮಾಡಿದ್ರಿ.
ಹೌದು.
ತಮ್ಮ ಗುರುಗಳು ಯಾರು ಸರ್ ಫಸ್ಟು?
ನಮ್ಮ ರೈತ ಸಂಘದ ಗುರುಗಳು ಕೆ ಎಂ ನಿಜಾನಂದ ಮೂರ್ತಿ ಮತ್ತು ಎ ಗೋವಿಂದರಾಜು ಸರ್ ಅವರು.
ಹ್ಞೂ ಸರ್, ಇವಾಗ ನಿಮ್ಮನ್ನ ಜಿಲ್ಲಾ ಘಟಕಕ್ಕೆ ಆಯ್ಕೆ ಮಾಡ್ತಾರೆ ಸರ್.
ನಾವು ರೈತ ಸಂಘ ಸೇರ್ಪಡೆಗೊಂಡ ಹೊಸದರಲ್ಲಿ ಗುಬ್ಬಿ ತಾಲೂಕು ಸಮಿತಿ ಪುನರಚನೆ ಆಯಿತು. ಆ ಸಂದರ್ಭದಲ್ಲಿ ಏಕಾಏಕಿ ನಾನೊಬ್ಬ ಗ್ರಾಮ ಘಟಕದ ಅಧ್ಯಕ್ಷನಾಗಿದ್ದನ್ನು ತಗೊಂಡೋಗಿ ತಾಲೂಕು ಸಮಿತಿಗೆ ಸೇರಿಸಿದ್ದು ನಮ್ಮ ಎ ಗೋವಿಂದರಾಜು ಸರ್ ಅವರು. ಅದೇ ರೀತಿ ಜಿಲ್ಲಾ ಘಟಕಕ್ಕೂ ಸಹ ಅವರೇ ನಮ್ಮ ಹೋರಾಟದ ಕಿಚ್ಚು ಮತ್ತು ಹೋರಾಟದ ಮನೋಭಾವ, ನಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನು ನೋಡಿ ಈ ಹುಡುಗ ರೈತ ಸಂಘ ರೈತರಿಗೆ ಒಂದು ನ್ಯಾಯ ಕೊಡಿಸ್ತಾನೆ ಅಂತ ಹೇಳಿ ಗುರುತಿಸಿ ನಮ್ಮನ್ನು ಜಿಲ್ಲಾ ಘಟಕಕ್ಕೆ ಆಯ್ಕೆ ಮಾಡಿಕೊಂಡು, ನಾನು ಸಹ ಅವರ ಆಯ್ಕೆಯನ್ನು ಸ್ವಾಗತಿಸಿ ಅವರ ನನ್ನ ಮೇಲೆ ಇಟ್ಟಿದ್ದ ವಿಶ್ವಾಸಕ್ಕೆ ಯಾವುದೇ ಒಂದು ಚ್ಯುತಿ ಬರದ ಹಾಗೆ ನಡ್ಕೊಂಡು ಇವತ್ತು ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದೀವಿ.
ಸರ್, ನೀವೇನಾದರೂ ರಾಜಕೀಯ ರಾಜಕೀಯದಲ್ಲಿ ನಿಮ್ಗೆ ಏನಾದರೂ ಅವಕಾಶ ಕೊಡ್ತೀವಿ ಅಂತ ನೀವು ಏನೋ ಅವಕಾಶಗಳು ಕೊಟ್ಟರೆ ನೀವೇನಾದ್ರು ಪಾಲ್ಗೊಳ್ತೀರಾ ಸರ್ ರಾಜಕೀಯವಾಗಿ?
ನಾವು ಯಾವುದೇ ಕಾರಣಕ್ಕೂ ಈ ಹಸಿರು ಶಾಲನ್ನು ಅವತ್ತು ನಮ್ಮ ನಿಜಾನಂದ ಮೂರ್ತಿಯವರು, ಗೋವಿಂದರಾಜ್ ಸರ್ ಹೆಗಲ ಮೇಲೆ ಹಾಕಿದ್ದು. ಅವತ್ತು ಹದ್ ಹದಿನೈದು ವರ್ಷದಿಂದ ಈ ಹೆಗಲ ಮೇಲೆ ಶಾಲನ್ನು ನಾವು ತೆಗೆದಿಲ್ಲ. ಯಾವುದೇ ಕಾರಣಕ್ಕೂ ಏನೇ ಆಮಿಷ ಒಡ್ಡಿದ್ರೂ ಸಹ ಯಾವುದೇ ರಾಜಕೀಯ ಪಕ್ಷಕ್ಕೆ ನಾವು ಕಾಲಿಡಲ್ಲ. ನಾವು ಯಾವುದೇ ಗ್ರಾಮ ಪಂಚಾಯತಿ ಇದಕ್ಕೂ ಸಹ ನಾವು ಆಕಾಂಕ್ಷಿಗಳಲ್ಲ. ರೈತ ಸಂಘದಿಂದ ಏನು ಟಿಕೆಟು ಕೊಟ್ಟರೆ ಅಂದರೆ ರೈತ ಸಂಘದಿಂದ ನಿಂತ್ಕೋಬೇಕು ಅಂತ ಹೇಳಿ ರಾಜ್ಯ ಸಮಿತಿಯವರು ಹೇಳ್ತಾವ್ರೆ. ಏನಾದರೂ ಅವಕಾಶ ಸಿಕ್ಕಿದರೆ ನಾವು ರೈತ ಸಂಘದಿಂದ ಸ್ಪರ್ಧಿಸ್ತೇವೆ ಹೊರತು ಯಾವುದೇ ರಾಜಕೀಯ ಪಕ್ಷಕ್ಕೆ ನಾವು ಹೋಗಲ್ಲ.
ಸರ್, ತುಂಬ ಒಳ್ಳೆ ವಿಚಾರ. ಏಕೆಂದರೆ ಇವತ್ತು ರಾಜಕೀಯ ವ್ಯವಸ್ಥೆ ತುಂಬ ಭ್ರಷ್ಟವಾಗಿದೆ.
ಹ್ಞೂ ಹೌದು.
ಈ ಥರ ಇರಬೇಕಾದ್ರೆ ನಾವು ರೈತರು ಒಬ್ಬರು ಒಂದು ಕೈಯಿಂದ ಏನು ಚಪ್ಪಾಳೆ ತಟ್ಟಲಿಕ್ಕಾಗಲ್ಲ.
ಹ್ಞೂ ಹೌದು ಹೌದು
ಎಲ್ಲರೂ ನಮ್ಮಂಥ ಮನಸ್ಥಿತಿ ಇರುವಂಥವ್ರು ಇರೋದಿಲ್ಲ.
ಹೌದು.
ಅದರಿಂದ ತಮ್ಮ ಮಾತು ಒಳ್ಳೆಯದಿದೆ ಸರ್. ಧನ್ಯವಾದಗಳು ಸರ್ ತಮಗೆ.
Thank you.
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp channel ಅನ್ನ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ. Nine five three five four one four two four ಒನ್ಗೆ ಸಂಪರ್ಕಿಸಿ.